ನಮಸ್ಕಾರ. 9ನೇ ತರಗತಿಯ ಸಿರಿಗನ್ನಡ ಪಠ್ಯಪುಸ್ತಕದಲ್ಲಿನ ಮೂರನೆಯ ಪದ್ಯ ಚಕ್ರಗ್ರಹಣ. ಈ ಒಂದು ಪದ್ಯದ ಸಾರಾಂಶವನ್ನು ಅಥವಾ ಭಾವಾರ್ಥವನ್ನು ನೋಡೋಣ. ಪದ್ಯ 3 ಚಕ್ರಗ್ರಹಣ. ಈ ಪದ್ಯವನ್ನು ಬರೆದಂತಹ ಕವಿ ದೇವಿದಾಸ. ಚಕ್ರಗ್ರಹಣ ಎಂಬ ಈ ಒಂದು ಪದ್ಯವನ್ನು ದೇವಿದಾಸ ಕವಿಯು ಬರೆದಿರುವಂತಹ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎಂಬ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇದು ಒಂದು ಯಕ್ಷಗಾನ ಪ್ರಸಂಗ ಆಗಿದೆ. ಈ ಪದ್ಯದ ಆಶಯವನ್ನು ಮೊದಲಿಗೆ ನೋಡೋದಾದರೆ, ಚಕ್ರಗ್ರಹಣ ಮಹಾಭಾರತ ಯುದ್ಧದ ಮೂರನೆಯ ದಿನದ ವಿದ್ಯಮಾನವನ್ನು ವರ್ಣಿಸುತ್ತದೆ. ದುರ್ಯೋಧನನು ಭೀಷ್ಮನನ್ನು ಸೇನಾಪತಿಯಾಗಿ ಪಟ್ಟಗಟ್ಟಿದ ಸಂದರ್ಭದಲ್ಲಿ ಭೀಷ್ಮನು ಪಿಡಿಸುವೆ ಮುರಾರಿಯ ಸುದರ್ಶನವ ಎಂದು ಶಪಥ ಮಾಡಿರುತ್ತಾನೆ. ಇದಕ್ಕೆ ಹಿನ್ನೆಲೆಯಾಗಿದ್ದುದು ಕುರುಕ್ಷೇತ್ರ ಯುದ್ಧದಲ್ಲಿ ತಾನು ಚಕ್ರವನ್ನು ಹಿಡಿಯುವುದಿಲ್ಲ ಎಂಬ ಕೃಷ್ಣನ ಪ್ರತಿಜ್ಞೆ. ಮೂರನೆಯ ದಿನದ ಯುದ್ಧದಲ್ಲಿ ಭೀಷ್ಮನ ಶಪಥವು ನೆರವೇರುತ್ತದೆ. ಕೃಷ್ಣನು ಪಾರ್ಥನ ಸಾರಥಿಯಾದಾಗ ಶರಣರಲ್ಲಿ ಮಗುಳೆಂದು ದಯವೋ ಭಕ್ತವತ್ಸಲೆಗೆ ಎಂದು ಕವಿ ಉದ್ಗರಿಸಿದ್ದ. ಭಕ್ತವಾತ್ಸಲ್ಯದ ಇನ್ನೊಂದು ಉದಾಹರಣೆ ಚಕ್ರಗ್ರಹಣ. ಅಂದರೆ 18 ದಿನಗಳ ಕಾಲ ಮಹಾಭಾರತ ಯುದ್ಧ ಅಥವಾ ಕುರುಕ್ಷೇತ್ರ ಅನ್ನುವಂಥದ್ದು ನಡೆಯುತ್ತಲ್ವ, ಆ ಸಂದರ್ಭದಲ್ಲಿ ಈಗಾಗಲೇ 2 ದಿನಗಳ ಕಾಲ ಹೋರಾಟ ನಡೆದಾಗಿದೆ. ಇಂದು ಮೂರನೆಯ ದಿನದ ಒಂದು ಸನ್ನಿವೇಶ ಬಂದಿದೆ. ಮೂರನೆಯ ದಿನದಲ್ಲಿ ಹೋರಾಟ ನಡಿಬೇಕಾಗಿದೆ. ಇದಕ್ಕಾಗಿ ದುರ್ಯೋಧನ ಭೀಷ್ಮನನ್ನ ಸೇನಾಪತಿಯನ್ನಾಗಿ ಮಾಡಿರ್ತಾನೆ. ಆ ಸಂದರ್ಭದಲ್ಲಿ ಭೀಷ್ಮ ಹೇಳ್ತಾನೆ, ನಾನು ಕೃಷ್ಣನ ಕೈಯಲ್ಲಿ ಸುದರ್ಶನ ಚಕ್ರವನ್ನು ಹಿಡಿಸ್ತೀನಿ ಅಂತ ಶಪಥ ಮಾಡ್ತಾನೆ. ಇದಕ್ಕೆ ಕಾರಣ ಕೃಷ್ಣ ನಾನು ಕುರುಕ್ಷೇತ್ರ ಯುದ್ಧದಲ್ಲಿ ಅಥವಾ ಮಹಾಭಾರತ ಯುದ್ಧದಲ್ಲಿ ಚಕ್ರವನ್ನು ಹಿಡಿಯೋದಿಲ್ಲ, ನಾನು ಹೋರಾಟವನ್ನು ಮಾಡಲ್ಲ, ಯುದ್ಧವನ್ನು ಮಾಡಲ್ಲ ಅಂತ ಹೇಳಿರ್ತಾನೆ. ಅದಕ್ಕಾಗಿ ಇಲ್ಲಿ ಭೀಷ್ಮ ನಾನು ಅವನ ಶಪಥವನ್ನು ಮುರಿತೀನಿ, ಕೃಷ್ಣ ಚಕ್ರವನ್ನು ಹಿಡಿಯೋ ರೀತಿ ಮಾಡ್ತೀನಿ ಅಂತ ಹೇಳ್ತಾನೆ. ಮೂರನೆಯ ದಿನದ ಯುದ್ಧದಲ್ಲಿ ಭೀಷ್ಮನ ಶಪಥ ನೆರವೇರುತ್ತೆ. ಅಂದರೆ ಕೃಷ್ಣ ಚಕ್ರವನ್ನು ಹಿಡಿಯಬೇಕಾದಂಥ ಪ್ರಸಂಗ ಬರುತ್ತೆ. ಕೃಷ್ಣ ಇಲ್ಲಿ ಪಾರ್ಥ ಅಂದರೆ ಅರ್ಜುನನ ಸಾರಥಿಯಾಗಿರ್ತಾನೆ. ಶರಣರಲ್ಲಿ ಮಗುಳೆಂತೂ ದೈವ ಭಕ್ತವತ್ಸಲೆಗೆ ಅಂದರೆ ದೇವರಿಗೆ ತನ್ನ ಭಕ್ತರ ಮೇಲೆ ಕರುಣೆ, ಪ್ರೀತಿ ಅನ್ನುವಂಥದ್ದು ಇರುತ್ತೆ ಅಂತ ಕವಿಯಲ್ಲಿ ಹೇಳ್ತಾ ಇದ್ದಾನೆ. ಭಕ್ತವಾತ್ಸಲ್ಯಕ್ಕೆ ಒಂದು ಉದಾಹರಣೆಯಾಗಿಯೇ ಈ ಒಂದು ಚಕ್ರಗ್ರಹಣ ಇರುತ್ತೆ. ಅಂದರೆ ಇಲ್ಲಿ ಅರ್ಜುನ ಮತ್ತು ಭೀಷ್ಮರಿಗೆ ಹೋರಾಟ ಶುರುವಾಗುತ್ತೆ. ಅರ್ಜುನನಿಗೆ ಸಾರಥಿಯಾಗಿದ್ದಂಥ ಕೃಷ್ಣನ ಹಣೆಗೆ ನಾಟುವ ರೀತಿಯಲ್ಲಿ ಭೀಷ್ಮ ಬಾಣವನ್ನು ಹೂಡುತ್ತಾನೆ. ಆಗ ಕೋಪಗೊಂಡಂತಹ ಕೃಷ್ಣ ಭೀಷ್ಮನನ್ನು ಸಾಯಿಸೋದಕ್ಕೆ ಮುಂದಾಗಿ ತನ್ನ ಸುದರ್ಶನ ಚಕ್ರವನ್ನು ಹಿಡಿತಾನೆ. ಕೃಷ್ಣನ ಕೋಪವನ್ನು ತಣಿಸೋದಕ್ಕಾಗಿ ಭೀಷ್ಮ ಪರಿಪರಿಯಾದ ಮಾತುಗಳಿಂದ ಕೃಷ್ಣನನ್ನು ಸಂತೈಸುತ್ತಾನೆ. ಕೊನೆಗೆ ಕೃಷ್ಣ ಶಾಂತನಾಗಿ ಎಲ್ಲರನ್ನೂ ಆಶೀರ್ವದಿಸ್ತಾನೆ. ಅಂದರೆ ದೇವರಿಗೆ ತನ್ನ ಭಕ್ತರ ಮೇಲೆ ಕರುಣೆ, ಪ್ರೀತಿ ಅನ್ನೋದು ಇರುತ್ತೆ. ಆದರೆ ತುಂಬ ಪರೀಕ್ಷೆಗಳನ್ನು ಮಾಡಿ ನಂತರ ಅವರನ್ನು ಹರಸುತ್ತಾನೆ, ಆಶೀರ್ವದಿಸ್ತಾನೆ ಅನ್ನೋದನ್ನು ಈ ಶರಣರಲ್ಲಿ ಮಗುಳೆಂದು ದೈವ ಭಕ್ತವತ್ಸಲಗೆ ಅಂತ ಹೇಳಿರೋದಾಗಿದೆ. ಬನ್ನಿ ಈಗ ಪದ್ಯ ಭಾಗ ಹೇಗಿದೆ ಅನ್ನೋದನ್ನು ನೋಡೋಣ.
ಇದು ಯಕ್ಷಗಾನಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಪದ್ಯ ಆಗಿರೋದ್ರಿಂದ ಇಲ್ಲಿ ಅಲ್ಲಲ್ಲಿ ರಾಗ ಯಾವುದು, ತಾಳ ಯಾವುದು ಅನ್ನುವಂಥದ್ದನ್ನೆಲ್ಲ ಕೊಟ್ಟಿದ್ದಾರೆ. ಅಂದರೆ ಹಾಡ್ತಾ ಹಾಡ್ತಾ ನಂತರ ಇಲ್ಲಿ ಕಥೆಯನ್ನು ಹೇಳ್ತಾ ಹೋಗ್ತಾರಲ್ವ, ಹಾಗಾಗಿ ಇಲ್ಲಿ ಆವರಣದಲ್ಲಿ ಆ ರಾಗದ ಹೆಸರು, ತಾಳದ ಹೆಸರನ್ನ ಕೊಟ್ಟಿದ್ದಾರೆ. ಮೊದಲನೇ ಪದ್ಯವನ್ನು ನೋಡೋದಾದರೆ, ಮೊದಲನೇ ಭಾಗವನ್ನು ನೋಡೋದಾದರೆ ಈ ರೀತಿಯಾಗಿದೆ. ಅರಸ ಕೇಳಿ ತೆರದೊಳಿರೆ ಕಲಿ ನರನು ಮೂರನೇ ದಿನದಿ ಗಂಗಾ ತರಳಗಿದುರಾಗುತ್ತಾ ಶರಯುಗ ಧರಿಸುತ್ತ ಎಂದ. ಇಲ್ಲಿ ಕಲಿ ಅಂತಂದ್ರೆ ವೀರ, ನರ ಅಂದ್ರೆ ಅರ್ಜುನ, ಶರ ಅಂತಂದ್ರೆ ಬಾಣ. ಈ 18 ದಿನಗಳ ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗಿ ಮೂರನೆಯ ದಿನದ ಒಂದು ಸಂಗ್ರಾಮ ನಡೀತಾ ಇದೆ. ಆಗ ವೀರನಾದಂತಹ ಅರ್ಜುನ ಗಂಗಾಜಾತನಾದ ಭೀಷ್ಮನನ್ನ ಎದುರಿಸುವಂತಹ ಪ್ರಸಂಗ ಬಂದಿದೆ. ಅವನು ಬಾಣಗಳನ್ನ ಧರಿಸುತ್ತಾ, ಅಂದ್ರೆ ಬಾಣಗಳನ್ನ ತೊಡುತ್ತಾ ಈ ರೀತಿಯಾಗಿ ಹೇಳ್ತಾನೆ. ಹರಿಯೇ ಕೇಳಿ ದಿನದಿ ನಮ್ಮಯ ಹಿರಿಯರುಳು ಸಂಗ್ರಾಮ ದೊರಕಿತು, ಸರಳನಿಂದ ವಂದಿಸುವೆ ವೀರ್ಯವ ಪರಿಕಿಸೆನುತ. ಅರ್ಜುನ ಇಲ್ಲಿ ಕೃಷ್ಣನಿಗೆ ಹೇಳ್ತಾ ಇದ್ದಾನೆ. ಹರಿ ಅಂದ್ರೆ ಕೃಷ್ಣ, ಸಂಗ್ರಾಮ ಅಂದ್ರೆ ಯುದ್ಧ, ಸರಳು ಅಂದ್ರೆ ಬಾಣ, ಪರಿಕಿಸು ಅಂದ್ರೆ ಪರೀಕ್ಷಿಸು. ಹೇ ಕೃಷ್ಣ ಪರಮಾತ್ಮನೇ ಕೇಳು, ಈ ದಿನ ನಾನು ನಮ್ಮ ಹಿರಿಯರ ಜೊತೆಗೆ ಕಾಳಗ ಮಾಡಬೇಕಿದೆ, ಹೋರಾಟ ಮಾಡಬೇಕಿದೆ, ಯುದ್ಧ ಮಾಡಬೇಕಿದೆ. ನಾನು ಅವರಿಗೆ ಈ ಬಾಣಗಳಿಂದಲೇ ವಂದಿಸುತ್ತೇನೆ, ನಮಸ್ಕರಿಸುತ್ತೇನೆ. ನನ್ನ ಶೌರ್ಯವನ್ನು ನೀನು ಪರೀಕ್ಷೆ ಮಾಡು ಹೇ ಕೃಷ್ಣ ಅಂತ ಹೇಳ್ತಾನೆ. ಎನುತ ಗಾಂಡೀವದಲ್ಲಿ ಪಾರ್ಥನು ಶರವ ಸಂಧಾನಿಸುತ್ತ ಹಿರಿಯರ ಚರಣ ವಂದನೆ ಎನ್ನುತ್ತ ಬಿಡಲ ಶರಗಳೆರಡು ಬಂದು ಭೀಷ್ಮನ ಚರಣದೆಡೆಯಲಿ ವಂದನೆಯ ಗೆಯ್ಯುತ್ತ ಬೀಳಲು. ಈ ರೀತಿಯಾಗಿ ಅರ್ಜುನನು ಹೇಳಿ ತನ್ನಲ್ಲಿದ್ದ ಗಾಂಡೀವದಿಂದ ಬಾಣಗಳನ್ನು ಹೂಡಿ ಹಿರಿಯರ ಪಾದ ಕಮಲಗಳಿಗೆ ನನ್ನ ವಂದನೆ ಅಂತ ಬಾಣವನ್ನು ಹೂಡ್ತಾನೆ. ಆಗ ಆ ಬಾಣಗಳೆರಡು ಬಂದು ಭೀಷ್ಮನ ಪಾದಗಳ ಬಳಿ ನಮಸ್ಕರಿಸುತ್ತಾ ಬೀಳುತ್ತವೆ. ಇಲ್ಲಿ ಪಾರ್ಥ ಅಂದ್ರೆ ಅರ್ಜುನ. ಮುಂದಿನ ಒಂದು ರಾಗ ಕೇದಾರ ಗೌಳ ಝಂಪೆ ತಾಳದಲ್ಲಿ ಇರುವಂಥದ್ದು. ಕಂಡು ಗಂಗಾಜಾತನು ಹರುಷವನುಗೊಂಡು ಸೆರವೆಸೆಯೆ ನರನು ತಂಡ ತಂಡದ ಶರದಲ್ಲಿ ಖಂಡಿಸುತ್ತಲಂದು ಸಿರಿದನು ನಗುತ್ತಲಿ. ಹೀಗೆ ಬಂದು ಬಿದ್ದಂತಹ ಬಾಣಗಳನ್ನು ಕಂಡು ಭೀಷ್ಮನು ಸಂತೋಷಗೊಳ್ತಾನೆ. ಯಾಕೆಂದ್ರೆ ಅರ್ಜುನ ಇವನ ಒಂದು ಪ್ರೀತಿಯ ಮೊಮ್ಮಗ, ಹಾಗೇನೆ ಪ್ರೀತಿಯ ಶಿಷ್ಯ ಕೂಡ ಆಗಿರ್ತಾನೆ. ಇವನೇ ಅವನಿಗೆ ವಿದ್ಯಾಭ್ಯಾಸವನ್ನ, ಶಸ್ತ್ರಾಭ್ಯಾಸವನ್ನ ಮಾಡಿರ್ತಾನೆ. ಅಂಥವನ ಜೊತೆಗೆ ಇವಾಗ ಹೋರಾಟ ಮಾಡುವಂಥ ಪ್ರಸಂಗ ಬಂದಿದೆ. ಮತ್ತು ಅವನ ಒಂದು ಹಿರಿಯರ ಮೇಲೆ ಇರುವಂತಹ ಗೌರವ ಆಗಿರ್ಬೋದು, ಮತ್ತು ತನ್ನ ಒಂದು ಪರಾಕ್ರಮದ ಬಗ್ಗೆ ಅವನಿಗೆ ಇರುವಂತಹ ಒಂದು ಅಭಿಮಾನವನ್ನು ಕಂಡು ಗಂಗಾಜಾತನ ಅಂದರೆ ಭೀಷ್ಮನಿಗೆ ಸಂತೋಷವಾಗುತ್ತೆ. ಅವನು ಕೂಡ ಬಾಣವನ್ನು ಪ್ರಯೋಗ ಮಾಡ್ತಾನೆ.
ಆ ಬಾಣಗಳ ಎಸೆತವನ್ನು ಖಂಡಿಸಿದಂತಹ ಅರ್ಜುನ ಭೀಷ್ಮನನ್ನ ಕುರಿತು ಈ ರೀತಿಯಾಗಿ ಹೇಳ್ತಾನೆ. ಮುಂದಿನ ಪದ್ಯಗಳು ರಾಗ ಶಂಕರಾಭರಣ ಮಟ್ಟೆ ತಾಳದಲ್ಲಿ ಇರುವಂಥವು. ತಂದೆಯಳಿದ ದಿವಸದಿಂದ ನಮ್ಮ ರಕ್ಷಿಸಿ, ಇಂದು ಕುರು ನೃಪಗೆ ಸಹಾಯದಿಂದ ಗರ್ಜಿಸಿ, ಒಂದು ಪಸುಳರೊಡನೆ ಕಾದುವುದು ವಿವೇಕವೇ, ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ. ಇಲ್ಲಿ ಅರ್ಜುನ ಭೀಷ್ಮಾಚಾರ್ಯರನ್ನ ಕುರಿತು ಹೇಳ್ತಾ ಇದ್ದಾನೆ, ಹೇ ಅಜ್ಜನೇ, ಹೇ ತಾತನೇ, ನಮ್ಮ ತಂದೆಯವರು ಅಳಿದ ಮೇಲೆ, ನಮ್ಮ ತಂದೆಯವರು ತೀರಿದ ದಿನದಿಂದ ನಮ್ಮನ್ನು ನೀನು ರಕ್ಷಣೆ ಮಾಡಿದೀಯಾ. ಆದರೆ ಇಂದು ಕುರುನೃಪನಾದಂಥ ದುರ್ಯೋಧನನಿಗೆ ಸಹಾಯ ಮಾಡ್ತೀನಿ ಅಂತ ಗರ್ಜಿಸ್ತಾ ಇದೆಯಲ್ಲ. ಒಂದು ಪಸುಳರೊಡನೆ, ಪಸುಳೆ ಅಂದರೆ ಹಸುಳೆ, ಎಳೆ ಮಕ್ಕಳು, ನಮ್ಮಂತಹ ಬಾಲಕರೊಡನೆ ನೀನು ಕಾದು ಅಂದರೆ ಹೋರಾಟ, ಹೋರಾಟ ಮಾಡುವುದು ವಿವೇಕ ಅಂತ ನಿನಗೆ ಅನ್ನಿಸ್ತಾ ಇದೆಯಾ, ಸರಿ ಅಂತ ಅನ್ನಿಸ್ತಾ ಇದೆಯಾ? ಕಂದರುಭಯ ಪಕ್ಷದಲ್ಲಿ ನಿಮಗೆ ಭೇದವೇ. ನಾವು ಕಂದರು, ಕೌರವರು ಮತ್ತು ಪಾಂಡವರು, ನಾವೆಲ್ಲ ಕೂಡ ನಿನ್ನ ಮೊಮ್ಮಕ್ಕಳೇ ಆಗಿದ್ದೀವಿ, ನಿನ್ನ ಕಂದಮ್ಮಗಳೇ ಆಗಿದ್ದೀವಿ. ಈ ಉಭಯ ಪಕ್ಷದಲ್ಲಿ ನೀನು ಭೇದ ಮಾಡ್ತಾ ಇದೀಯಾ, ಅಂದರೆ ಕೌರವರಿಗೆ ಸಹಾಯ ಮಾಡ್ತಾ ಇದೀಯಾ, ನಮ್ಮ ವಿರುದ್ಧವಾಗಿ ನೀನು ಹೋರಾಟ ಮಾಡ್ತಾ ಇದೀಯಲ್ಲ, ಈ ಭೇದ ಮಾಡೋದು ಸರಿಯೇ? ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನೋ ರೀತಿಯಲ್ಲಿ ಮಾಡ್ತಾ ಇದೀಯಲ್ಲ ಅಜ್ಜ, ಇದು ಸರಿನಾ ಅಂತ ಹೇಳಿ ಅರ್ಜುನ ಭೀಷ್ಮನಿಗೆ ಹೇಳ್ತಾನೆ. ಆಗ ಭೀಷ್ಮ ಏನು ಹೇಳ್ತಾನೆ ಅಂತ ನೋಡೋಣ. ಎನಲು ಪೇಳ್ದ ಬಾಲಭಾಷೆಯಾಡಬೇಡವೋ, ಎನಗೆ ನಿಮ್ಮೊಳೈದೆ ಹಿರಿದು ದಯವೋ ದುಗುಡವೋ, ಎನ್ನುವುದಬುಜನಾಭ ಬಲ್ಲನ್ ಏತ ಕಾನುಡಿ, ತ್ರಿಣಯ ನಿತ್ತ ಶರವ ತೆಗೆದು ಎನ್ನ ಮೇಲ್ಹೊಡಿ. ಇಲ್ಲಿ ಹೇಳ್ತಾ ಇದ್ದಾನೆ, ಬಾಲಭಾಷೆ ಅಂತಂದರೆ ಚಿಕ್ಕ ಮಕ್ಕಳು ಆಡುವ ರೀತಿಯ ಮಾತುಗಳು. ನಿಮ್ಮೊಳ್ ಐದೆ ಅಂದರೆ ಇಲ್ಲಿ ನಿಮ್ಮ ಐದು ಜನರಲ್ಲಿ, ಅಬುಜನಾಭ ಅಂತಂದರೆ ಶ್ರೀಕೃಷ್ಣ, ಬಲ್ಲನು, ತ್ರಿಣಯ ಅಂತಂದರೆ ಶಿವ, ಶರ ಅಂತಂದರೆ ಬಾಣ. ಅರ್ಜುನ ಈ ರೀತಿಯಾಗಿ ಹೇಳಿದಂತಹ ಮಾತುಗಳನ್ನು ಕೇಳಿಸಿಕೊಂಡಂತಹ ಭೀಷ್ಮ ಹೇಳ್ತಾ ಇದ್ದಾನೆ, ಹೇ ಅರ್ಜುನ, ಹೇ ಪಾರ್ಥ, ಚಿಕ್ಕ ಮಕ್ಕಳ ರೀತಿಯಲ್ಲಿ ನೀನು ಮಾತಾಡಬೇಡ. ನನಗೆ ನಿಮ್ಮ ಐದು ಜನರ ಮೇಲೆ ಹಿರಿದಾದಂತಹ ದಯ ಇದೆ, ಪ್ರೀತಿ ಇದೆ, ಜೊತೆಗೆ ದುಗುಡವು ಅಂದರೆ ದುಃಖ ಕೂಡ ಇದೆ. ನನ್ನ ಮನೋವೇದನೆ ಏನು, ನನ್ನ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು, ಅಂದರೆ ನಿಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ದಯೆ, ಕರುಣೆ ಎಲ್ಲವೂ ಇದೆ ಅನ್ನುವಂಥದ್ದನ್ನು ಯಾರು ತಿಳ್ಕೊಂಡಿರಬೇಕು ಅವರಿಗೆ ಗೊತ್ತಿದೆ. ಅಬುಜನಾಭ ಬಲ್ಲನು ಅಂದರೆ ಶ್ರೀಕೃಷ್ಣನಿಗೂ ಕೂಡ ಗೊತ್ತಿದೆ. ಏಕೆ ನೀನು ಈ ರೀತಿ ಮಾತಾಡ್ತಾ ಇದೀಯಾ, ಬಿಡು ಆ ಮಾತುಗಳೆಲ್ಲ ಯಾಕೆ ಈಗ, ಈಗ ಹೋರಾಟ ಮಾಡುವಂತಹ ಸಮಯ ಸಂದರ್ಭ ಬಂದಿದೆ, ನಾವಿಬ್ರು ಇವಾಗ ವಿರೋಧಿಗಳಾಗಿದ್ದೇವೆ. ನೀನೇನು ಮಾಡಬೇಕಂದ್ರೆ ತ್ರಿಣಯ ಅಂದರೆ ಆ ಶಿವ ನಿನಗೆ ಕೊಟ್ಟಿದ್ದಾನಲ್ಲ, ಯಾವ ಒಂದು ಅಸ್ತ್ರವನ್ನ ಶಿವ ಅರ್ಜುನನಿಗೆ ಕೊಟ್ಟಿದಂದ್ರೆ ಪಾಶುಪತಾಸ್ತ್ರ. ನಿನ್ನಲ್ಲಿ ಇರುವಂತಹ ಮಹಾನ್ ಪಾಶುಪತಾಸ್ತ್ರದಿಂದ ನನಗೆ ಹೊಡಿ ನೀನು, ಅಂದರೆ ಪರಾಕ್ರಮದಿಂದ ನೀನು ಹೋರಾಟ ಮಾಡು. ಇಲ್ಲಿ ಯಾವುದೇ ರೀತಿಯ ಸಂಬಂಧಗಳಿಗೆ ಬೆಲೆ ಇರೋದಿಲ್ಲ, ನೀನು ಹೋರಾಟ ಮಾಡಲೇಬೇಕು ಅಂತ ಭೀಷ್ಮ ಅರ್ಜುನನನ್ನ ಪ್ರೇರೇಪಿಸ್ತಾನೆ. ಎಂದು ಸಾಯಕಂಗಳೆಚ್ಚಡಭ್ರ ಮುಸುಕಲು ಇಂದ್ರಜಾತ ನದರ ತರೆದು ಮಗುಳೆ ಕವಿಸಲು ಸೆಂದನದ ಹಯಂಗಳೊದರಲಾಗ ಸೂತನು ನೊಂದು ಮೂರ್ಛೆಗೊಳ್ಳಲು ಭೀಷ್ಮ ಬೆರಗು ಬಟ್ಟನು. ಸಾಯಕ ಅಂದರೆ ಬಾಣಗಳು, ಎಚ್ಚಡ ಅಂತಳಂದ್ರೆ ಪ್ರಯೋಗ, ಅಭ್ರ ಅಂತಂದರೆ ಆಕಾಶ, ಇಂದ್ರಜಾತ ಅಂದರೆ ಅರ್ಜುನ, ಸೆಂದನ ಅಂದರೆ ರಥ, ಹಯ ಅಂದರೆ ಕುದುರೆಗಳು, ಸೂತ ಅಂದರೆ ಸಾರಥಿ. ಈ ರೀತಿಯಾಗಿ ಹೇಳ್ತಾ ಅಂದರೆ ಅರ್ಜುನನನ್ನು ಪ್ರೇರೇಪಿಸುತ್ತಾ ಭೀಷ್ಮ ಬಾಣಗಳ ಮಳೆ ಸುರಿಸ್ತಾನೆ. ಆಕಾಶವೇ ಮುಚ್ಚುವ ರೀತಿಯಲ್ಲಿ ಬಾಣಗಳನ್ನು ಬಿಡ್ತಾನೆ. ಇಂದ್ರಜಾತನಾದಂತಹ ಅರ್ಜುನನು ಅವುಗಳನ್ನೆಲ್ಲ ನಿವಾರಿಸುತ್ತಾನೆ. ಅವನು ಕೂಡ ಮರುಬಾಣ ಪ್ರಯೋಗ ಮಾಡ್ತಾನೆ. ಹೀಗೆ ಬಾಣಗಳ ಸುರಿಮಳೆ ಆಗ್ತಾ ಇರುವಂಥ ಸಂದರ್ಭದಲ್ಲಿ ರಥದ ಕುದುರೆಗಳು ಒದರಲು, ಕಿರುಚಲು ಶುರು ಮಾಡ್ತವೆ. ಅವಕ್ಕೆ ದಿಕ್ಕು ತೋಚ್ತಾ ಇಲ್ಲ, ಏನು ಮಾಡಬೇಕು ಅಂತ. ಆ ಸಂದರ್ಭದಲ್ಲಿ ಆ ರಥದ ಸಾರಥಿ ಕೂಡ ಮೂರ್ಛೆ ಹೋಗ್ತಾನೆ. ಇದನ್ನು ಕಂಡಂತಹ ಭೀಷ್ಮ ಆಶ್ಚರ್ಯಚಕಿತನಾಗ್ತಾನೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಭಳಿರೆ ಮುಜರೆ ಪಾರ್ಥ ಎನ್ನುತ್ತ ಸಕಲ ಶಸ್ತ್ರದಿ ಹಳಚಲಪಜಯವು ಕಿರೀಟಿಗಾಗದಂದದಿ ನಳಿನನಾಭ ರಥವ ನಡೆಸುತ್ತಿರಲು ಭೀಷ್ಮನು ಬಳಲಿ ಹರಿಯ ಗೆಲುವೆನೆಂದು ಕ್ರೋಧಗೊಂಡನು. ಇಲ್ಲಿ ಭಳಿರೆ ಮುಜುರೆ ಅಂದರೆ ಅಬ್ಬಬ್ಬ, ಶಭಾಷ್ ಈ ರೀತಿ ಹೇಳ್ತಾರಲ್ಲ, ಆ ಒಂದು ಪದ ಆಗಿರುತ್ತೆ. ಪಾರ್ಥ ಅಂದರೆ ಅರ್ಜುನ, ಹಳಚು ಅಂತಂದರೆ ರಭಸ, ವೇಗವಾಗಿ ಅಪ್ಪಳಿಸು, ಕಿರೀಟಿ ಅಂತೇಳಂದರೆ ಅರ್ಜುನ, ನಳಿನನಾಭ ಅಂದರೆ ಕೃಷ್ಣ. ಭಳಿರೆ ಮುಜರೆ ಪಾರ್ಥ ಅಂತ ಭೀಷ್ಮ ಏನು ಮಾಡ್ತಾನೆ, ಸಕಲ ಶಸ್ತ್ರಗಳಿಂದ ಯುದ್ಧವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಹಾಗೆಯೇ ತನ್ನಲ್ಲಿರುವಂಥ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಕೂಡ ಅರ್ಜುನನ ಮೇಲೆ ಪ್ರಯೋಗ ಮಾಡ್ತಾನೆ. ರಭಸವಾಗಿ ಬಂದಂತಹ ಈ ಬಾಣಗಳು ಅಂದರೆ ಇಲ್ಲಿ ಭೀಷ್ಮ ಬಾಣಗಳನ್ನ ಬಿಟ್ಟಾಗ ಅದು ವೇಗವಾಗಿ ಅರ್ಜುನನ ಕಡೆಗೆ ಬರ್ತವೆ. ಆದರೆ ಅರ್ಜುನನಿಗೆ ಅವು ನಾಡ್ತಾ ಇಲ್ಲ, ಅವನಿಗೆ ಯಾವುದೇ ರೀತಿಯ ಅಪಾಯ ಆಗ್ತಾ ಇಲ್ಲ, ಅವನಿಗೆ ಅಪಜಯ ಉಂಟಾಗ್ತಾ ಇಲ್ಲ. ಏಕೆಂದರೆ ಇಲ್ಲಿ ಸಾರಥಿಯಾಗಿರುವಂಥದ್ದು ಕೃಷ್ಣ, ನಳಿನನಾಭನಾಗಿರುವಂತಹ ಕೃಷ್ಣ ಅರ್ಜುನನಿಗೆ ಸಾರಥಿಯಾಗಿದ್ದಾನೆ. ಹಾಗಾಗಿ ಇಲ್ಲಿ ಅರ್ಜುನನಿಗೆ ಏನೂ ಆಗ್ತಾ ಇಲ್ಲ. ಸಾರಥಿಯಾದ ಕೃಷ್ಣನನ್ನೇ ನಾನು ಗೆಲ್ತೀನಿ ಅಂತ ಹೇಳ್ಬಿಟ್ಟು ಈ ಭೀಷ್ಮ ಕೋಪಗೊಳ್ತಾನೆ. ಯಾಕೆಂದರೆ ಅರ್ಜುನನ ಮೇಲೆ ಬಾಣ ಪ್ರಯೋಗ ಮಾಡ್ತಾನೆ ಇದ್ದಾನೆ, ಮಾಡ್ತಾನೆ ಇದ್ದಾನೆ. ಆದರೆ ಅರ್ಜುನ ಹೂಡಿದಂಥ ಬಾಣಗಳು ಭೀಷ್ಮನಿಗೆ ತೊಂದರೆ ಕೊಡ್ತಾ ಇದ್ದಾವೆ, ಭೀಷ್ಮನನ್ನು ಘಾಸಿಗೊಳಿಸ್ತಾ ಇದ್ದಾವೆ. ಆದರೆ ಭೀಷ್ಮ ಬಿಟ್ಟಂಥ ಬಾಣಗಳು ಅರ್ಜುನನಿಗೆ ಏನು ಮಾಡ್ತಾ ಇಲ್ಲ. ಹಾಗಾಗಿ ಭೀಷ್ಮ ಬಾಣ ಹೂಡಿ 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 ಅವನಿಗೆ ಸಾಕಾಗಿ ಹೋಗ್ತಾ ಇದೆ, ಬಳಲ್ತಾ ಇದ್ದಾನೆ. ನಂತರ ಕೋಪಗೊಂಡು ಅವನ ಸಾರಥಿಯಾಗಿರುವಂತಹ ಕೃಷ್ಣನನ್ನೇ ನಾನು ಗೆಲ್ತೀನಿ ಅಂತ ಕೋಪ ಮಾಡ್ಕೊಳ್ತಾ ಇದ್ದಾನೆ. ಪರಶುರಾಮ ದತ್ತ ಶರವ ತೆಗೆದು ಪೂಡಲು, ಉರಿಯನುಗುಳ್ವ ಶರವು ಹರಿಯ ಹಣೆಗೆ ನಾಂಟಲು, ಪೊರಳಿದವು ತುರಗ ಹನುಮನಳುಕೆ ಸೆಂದನ, ತಿರುಗಲು ಸುರಹರನ ನೊಸಲು ಬಿರಿದು ದಾಕ್ಷಣ. ಶರ ಅಂದರೆ ಬಾಣ, ಪೂಡಲು ಅಂದರೆ ಹೂಡಲು, ಉರಿ ಅಂದರೆ ಬೆಂಕಿ, ತುರಗ ಅಂತೇಳಂದರೆ ಕುದುರೆ, ಸೆಂದನ ಅಂದರೆ ರಥ, ನೊಸಲು ಅಂದರೆ ಹಣೆ. ಭೀಷ್ಮಾಚಾರ್ಯರಿಗೆ ಪರಶುರಾಮರಿಂದ ಶಕ್ತಿಯುತವಾದಂಥ ಒಂದು ಬಾಣ ದೊರೆತಿರುತ್ತೆ. ಅದನ್ನು ತೆಗೆದು ಶ್ರೀಕೃಷ್ಣನ ಮೇಲೆ ಆತ ಪ್ರಯೋಗ ಮಾಡ್ತಾನೆ. ಆ ಬಾಣವು ಬೆಂಕಿಯನ್ನೇ ಕಾರುತ್ತಾ ಹರಿ ಅಂದರೆ ಶ್ರೀಕೃಷ್ಣನ ಹಣೆಗೆ ನಾಟುತ್ತೆ. ಇದರಿಂದ ಕೃಷ್ಣನಿಗೆ ಗಲಿಬಿಲಿ ಆಗುತ್ತೆ. ಯಾಕೆಂದರೆ ವೀರನಾದಂಥ ಅರ್ಜುನನ ಜೊತೆಗೆ ಹೋರಾಟ ಮಾಡಬೇಕಾಗಿರೋದು, ಇವನು ಕೇವಲ ಸಾರಥಿ ಮಾತ್ರ. ಆದರೆ ಸಾರಥಿಗೆ ಈತ ಬಾಣ ಪ್ರಯೋಗವನ್ನು ಮಾಡಿದಾನೆ. ಇದರಿಂದ ಕೃಷ್ಣ ಗಲಿಬಿಲಿಗೊಂಡಾಗ ರಥದ ಕುದುರೆಗಳು ಎಲ್ಲೆಂದರಲ್ಲಿ ಹೊರಳೋದಕ್ಕೆ ಶುರು ಮಾಡ್ತವೆ. ಹಾಗೆ ಹನುಮ ಧ್ವಜವನ್ನು ಹೊಂದಿದಂಥ ಅರ್ಜುನ ಕೂಡ ಭಯ ಬೀಳ್ತಾನೆ, ಅಳುಕುತ್ತಾನೆ. ರಥ ಎಲ್ಲೆಂದರಲ್ಲಿ ತಿರುಗ್ತಾ ಇರುತ್ತೆ. ಭೀಷ್ಮ ಬಿಟ್ಟ ಬಾಣದಿಂದ ಆ ಕೃಷ್ಣನ ಹಣೆಯೇ ಬಿರಿದು ಹೋಗುತ್ತದೆ. ಮುಂದಿನ ಪದ್ಯ ವಾರ್ಧಕ ಷಟ್ಪದಿಯಲ್ಲಿ ಇರುವಂಥದ್ದು. ನೊಸಲೊಡೆದು ರಕ್ತ ಸೂಸಲು ದೃಗುದ್ವಯದಿ ಕಿಡಿ ಮಸಗಲೌಡಗಿದು ಘನರೋಷದಿಂ ಕುರುಬಲವನ್ ಅಸಿ ಅರೆದು ಭೀಷ್ಮನ ವಿಭಾಡಿಸುವೆನ್ ಈರೇಳು ಜಗವೆರಸಿ ಶತಕೋಟಿಯ ಬಿಸಜಪೀಠ ಮಹೇಶ ಚಕ್ರ ವೈವಸ್ವತರ್ ಮುಸುಕಿದರೂ ಬಿಡನೆಂದು ಗರ್ಜಿಸುತ್ತ ವಾಗೆಯಂ ಬಿಸುಟು ಚಕ್ರವ ಕೊಂಡು ಧುಮ್ಮಿಕ್ಕಲಾಗ ಚತುರ್ದಶ ಭುವನ ತಲ್ಲಣಿಸಿತು. ನೊಸಲು ಅಂತಳಂದ್ರೆ ಹಣೆ, ದೃಗುದ್ವಯ ಅಂತಳಂದ್ರೆ ಎರಡು ಕಣ್ಣುಗಳು, ಔಡಗಿದು ಅಂದರೆ ಹಲ್ಲು ಕಚ್ಚುವಂಥದ್ದು, ಹಸಿ ಅರೆದು ಅಂದರೆ ಬೀಸುವ ಕಲ್ಲಿನಲ್ಲಿ ಜಜ್ಜುವ ಹಾಗೆ, ವಿಭಾಡಿಸುವೆನು ಅಂತೇಳಂದರೆ ಅವನನ್ನು ನಾಶಪಡಿಸುತ್ತೇನೆ, ಬಿಷಜಪೀಠ ಅಂದರೆ ಬ್ರಹ್ಮ, ವಾಘೆ ಅಂದರೆ ಕಡಿವಾಣ, ಭೀಷ್ಮ ಪರಶುರಾಮರಿಂದ ಪಡೆದಂತಹ ಬಾಣವನ್ನು ಹೂಡಿದಾಗ ಅದು ಕೃಷ್ಣನ ಹಣೆಗೆ ನಾಟಿದ ತಕ್ಷಣ ಆತನ ಹಣೆಯೇ ಒಡೆದು ಹೋಗಿದೆ. ಅಲ್ಲಿಂದ ರಕ್ತ ಹರಿಯಲು ಪ್ರಾರಂಭಿಸಿದೆ. ಆ ಸಂದರ್ಭದಲ್ಲಿ ಕೃಷ್ಣನ ಎರಡೂ ಕಣ್ಣುಗಳು ಕೂಡ ಕೆಂಪಗಾಗ್ತಾ ಇದ್ದಾವೆ. ಕೋಪದಿಂದ ಕಿಡಿಕಾರ್ತಾ ತುಟಿ ಕಚ್ಚಿ ಘನರೋಷದಿಂದ, ಅತ್ಯಂತ ರೋಷದಿಂದ, ಕೋಪದಿಂದ ಹೇಳ್ತಾ ಇದ್ದಾನೆ, ಈ ಕುರು ಸೈನ್ಯವನ್ನು ನಾನು ಅರೆಯೋ ಕಲ್ಲಿನಲ್ಲಿ ಇಟ್ಟು ಜಜ್ಜುವ ರೀತಿಯಲ್ಲಿ ಜಜ್ಜಿ ಹಾಕ್ತೇನೆ, ಭೀಷ್ಮನನ್ನು ನಾನು ನಾಶಪಡಿಸ್ತೇನೆ, ಈ ಜಗತ್ತನ್ನೇ ನಾನು ಸಂಹಾರ ಮಾಡಿಬಿಡ್ತೇನೆ, ಶತಕೋಟಿ ಜೀವ ಜಂತುಗಳು ಯಾವುದನ್ನು ನಾನು ಬಿಡೋದಿಲ್ಲ. ಹಾಗೆ ಇದನ್ನೇನಾದರೂ ತಪ್ಪಿಸಬೇಕು ಅಂತ ಬ್ರಹ್ಮ, ವಿಷ್ಣು, ಮಹೇಶ್ವರ ಯಾರೇ ಬಂದರೂ ಕೂಡ, ಕೊನೆಗೆ ಆ ಯಮನೇ, ವೈವಸ್ವತರಂದರೆ ಯಮರಾಜನೇ ಬಂದರೂ ಕೂಡ ನಾನು ಯಾರನ್ನು ಕೂಡ ಬಿಡೋದಿಲ್ಲ ಅಂತ ಗರ್ಜಿಸ್ತಾ ತಾನು ಹಿಡಿದುಕೊಂಡಿದ್ದಂಥ ಲಗಾಮನ್ನ, ಅಂದರೆ ಕುದುರೆಯ ಒಂದು ಕಡಿವಾಣವನ್ನು ಬಿಟ್ಟು ತನ್ನ ಕೈಯಲ್ಲಿ ಇದ್ದಂಥ ಚಕ್ರವನ್ನು, ಸುದರ್ಶನ ಚಕ್ರ ಅಂತ ಏನು ಹೇಳ್ತಾರೆ, ಆ ಸುದರ್ಶನ ಚಕ್ರವನ್ನು ಹಿಡ್ಕೊಂಡು ಈ ಭೀಷ್ಮನನ್ನು ನಾನು ಸಾಯಿಸ್ಬಿಡ್ತೀನಿ ಅಂತ ರಥದಿಂದ ಧುಮುಕಿ ಬರ್ತಾ ಇದ್ದಾನೆ. ಈ ಕೃಷ್ಣನ ಕೋಪವನ್ನು ಕಂಡಂತಹ ಇಡೀ ಬ್ರಹ್ಮಾಂಡವೇ, 14 ಲೋಕಗಳು ಕೂಡ ಭಯಗೊಂಡು ಬಿಟ್ಟವು. ಮುಂದಿನ ಪದ್ಯ ಭಾಮಿನಿ ಷಟ್ಪದಿಯಲ್ಲಿ ಇರುವಂಥದ್ದು. ಹರಿಯ ಖಾತಿಯ ತಡೆವರಾರೆಂದೆರಡು ಬಲ ಬೆರಗಾಗಿ ಕಣ್ಮುಚ್ಚಿರಲು ಭೀಷ್ಮನು ಬೆದರಿ ರಥದಿಂದಿಳಿದು ನಡೆತಂದು ದುರಿತವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ ಜಯವೆನುತ ಎರಗಿ ಮಗುಳೆದ್ದಚ್ಯುತನ ಮೃದುಕರವ ಪಿಡಿದೆಂದ. ಹರಿ ಅಂದರೆ ಕೃಷ್ಣ, ಖಾತಿ ಅಂದರೆ ಕೋಪ, ಬಲ ಅಂದರೆ ಸೈನ್ಯ, ಅಚ್ಯುತ ಅಂದರೆ ಕೃಷ್ಣ, ಮೃದುಕರ ಅಂದರೆ ಸೌಮ್ಯವಾದ ಕೈಗಳು. ಇಷ್ಟೊಂದು ಕೋಪಗೊಂಡಂತಹ ಹರಿಯನ್ನ, ಶ್ರೀಕೃಷ್ಣನ ಕೋಪವನ್ನು ತಡೆಯುವವರು ಯಾರಪ್ಪ ಅಂತ ಎರಡೂ ಸೈನ್ಯಗಳು, ಅಂದರೆ ಕೌರವರು ಮತ್ತು ಪಾಂಡವ ಕಡೆಯ ಎರಡೂ ಸೈನ್ಯಗಳು ಬೆರಗಾಗಿ ಭಯದಿಂದ ಕಣ್ಣು ಮುಚ್ಕೊಬಿಡ್ತಾರೆ. ಆಗ ಭೀಷ್ಮನು ಕೂಡ ಹೆದರಿಕೊಳ್ತಾನೆ. ಹೆದರಿ ಹೆದರಿ ತನ್ನ ರಥದಿಂದ ಇಳಿದು ಕೃಷ್ಣನ ಬಳಿಗೆ ಬರ್ತಾನೆ. ಹಾಗೆಯೇ ಅವನ ದುರಿತವನ ದಾವಾಗ್ನಿ, ಅವನ ಕೋಪವೆಂಬ ಬೆಂಕಿಯನ್ನು ಆರಿಸೋದಕ್ಕಾಗಿ ಪರಿಪರಿಯಾದ ಮಾತುಗಳಿಂದ ಸಂತೈಸೋದಕ್ಕೆ ನೋಡ್ತಾನೆ. ಹೇಳ್ತಾನೆ, ಹೇ ಲಕ್ಷ್ಮೀವರ, ಮುಕುಂದ ಮುರಾರಿ, ನಿನಗೆ ಜಯವಾಗಲಿ ಅಂತ ಕೃಷ್ಣನ ಪಾದಗಳಿಗೆ ನಮಸ್ಕರಿಸುತ್ತಾ ನಂತರ ಎದ್ದು ಅಚ್ಯುತ ಅಂದರೆ ಕೃಷ್ಣನ ಮೃದುವಾದ ಸೌಮ್ಯವಾದ ಕೈಗಳನ್ನು ಹಿಡಿದುಕೊಂಡು ಈ ರೀತಿ ಸಂತೈಸ್ತಾನೆ, ಪ್ರಾರ್ಥನೆ ಮಾಡ್ತಾನೆ. ಮುಂದಿನ ಪದ್ಯಗಳು ಮಧುಮಾಧವಿ ರಾಗ ಏಕತಾಳದಲ್ಲಿ ಇರುವಂಥವು.
ಶ್ರೀ ಮನೋಹರ ಸ್ವಾಮಿ ಪರಾಕು ಪ್ರೇಮದೊಳೆನ್ನಯ ಮಾತಲಾಲಿಸಬೇಕು. ಕೋಪಗೊಂಡಿರುವಂತಹ ಹೇ ಕೃಷ್ಣ ಪರಮಾತ್ಮನೇ, ನಿನಗೆ ಜಯವಾಗಲಿ. ಬಹು ಪರಾಕ್ ಹೇಳ್ತಾರಲ್ಲ ರಾಜರಿಗೆ, ಆ ರೀತಿಯಲ್ಲಿ ಭೀಷ್ಮ ಕೃಷ್ಣನನ್ನ ಸಂತೈಸ್ತಾ ಇದ್ದಾನೆ. ಶ್ರೀ ಮನೋಹರ ಸ್ವಾಮಿಯೇ, ನಿನಗೆ ಜಯವಾಗಲಿ. ಪರಾಕು, ನೀನು ನನ್ನ ಮಾತುಗಳನ್ನು ಪ್ರೀತಿಯಿಂದ ಪ್ರೇಮದಿಂದ ಆಲಿಸಬೇಕಯ್ಯ ತಂದೆ ಅಂತ ಹೇಳ್ತಾನೆ. ಎನ್ನಯ ಕಂಠವ ನಿರಿಯಲು ಚಕ್ರವ ಚಿನ್ಮಯ ಕೈಯಲ್ಲಿ ಪಿಡಿದಿಹೆಯ, ಚೆನ್ನಾಯ್ತು ಸೇವಕ ಜಯವ ಪಾಲಿಸಿ ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ ಶ್ರೀ ಮನೋಹರ. ನಂತರ ಹೇಳ್ತಾ ಇದ್ದಾನೆ, ಹೇ ಸ್ವಾಮಿ ಶ್ರೀಕೃಷ್ಣ ಪರಮಾತ್ಮ, ನನ್ನ ಕಂಠವನ್ನು ಇರಿಯೋದಕ್ಕೋಸ್ಕರ ನನ್ನ ಒಂದು ಶಿರವನ್ನು ಕತ್ತರಿಸಲು ನೀನು ಕೈಯಲ್ಲಿ ಚಕ್ರವನ್ನು ಹಿಡಿದಿದೀಯಾ, ಸುದರ್ಶನ ಚಕ್ರವನ್ನು ಹಿಡ್ಕೊಂಡು ಬಂದಿದೀಯಾ. ಹೇ ಚಿನ್ಮಯ, ಚಿನ್ಮಯ ಅಂತಂದರೆ ಕೃಷ್ಣನೇ, ಲೋಕೋದ್ಧಾರಕ್ಕಾಗಿ ಇರುವಂತಹ ಆ ಚಕ್ರವನ್ನು ನನ್ನಂತಹ ಸಾಮಾನ್ಯ ಮನುಷ್ಯನನ್ನು ಕತ್ತರಿಸುವುದಕ್ಕೋಸ್ಕರ, ಸಾಯಿಸುವುದಕ್ಕೋಸ್ಕರ ಹಿಡ್ಕೊಂಡು ಬಂದೆಯಲ್ಲ, ಸರಿ ಹೋಯಿತು, ಚೆನ್ನಾಯಿತು ಸೇವಕ. ಹೇ, ನಾನು ನಿನ್ನ ಸೇವಕನಾಗಿದ್ದೇನೆ, ನೀನು ಜಯವನ್ನು ನೀಡುವವನು, ಲೋಕವನ್ನು ರಕ್ಷಿಸುವವನು ದೇವ. ಹೇ ಮಹಾನುಭಾವ ಶ್ರೀಕೃಷ್ಣ ಶ್ರೀ ಮನೋಹರ ಅಂತ ಇಲ್ಲಿ ಪ್ರಾರ್ಥನೆಗೈತಾ ಇದ್ದಾನೆ ಭೀಷ್ಮ ಕೃಷ್ಣನನ್ನು ಕುರಿತು. ಇಂದಿರೇಶನೇ, ನಾನು ಇವರ ಜಗಳವನ್ನು ನಿಂದು ಈಕ್ಷಿಸಲಾರೆ ತಿಳಿದು ಕಣ್ಣಾರೆ, ಎಂದಾದರೀ ಕಾಯ ಎರವಿನೊಡವೆ ಜಿಯ ಇಂದೇ ಪೋಗಲಿ ತೀರ್ಚು ಚಕ್ರವ ನೆಚ್ಚು ಶ್ರೀ ಮನೋಹರ. ಮತ್ತೆ ಇಲ್ಲಿ ಬೇಡ್ಕೊಳ್ತಾ ಇದ್ದಾನೆ ಭೀಷ್ಮ, ಹೇ ಇಂದಿರೇಶನೇ, ಇಂದಿರೇಶನಂದ್ರೆ ಕೃಷ್ಣ ಪರಮಾತ್ಮನೇ, ನಾನು ಈ ಕೌರವರು ಮತ್ತು ಪಾಂಡವರ ಜಗಳವನ್ನು ನಿಂತು ನನ್ನ ಕಣ್ಣಿನಿಂದ ನೋಡಲಾರೆ, ಗೊತ್ತಿದೆ ನನಗೆ, ತಿಳಿದು ಕಣ್ಣಾರೆ, ನನಗೆ ಗೊತ್ತು ಇವರು ನನ್ನ ಮೊಮ್ಮಕ್ಕಳಾಗಿದ್ದಾರೆ, ನಾನು ಲಾಲಿಸಿ ಪಾಲಿಸಿ ಬೆಳೆಸಿದಂಥ ಮಕ್ಕಳು ನನ್ನ ಮುಂದೆನೆ ಹೀಗೆ ನಿಂತು ಹೋರಾಟ ಮಾಡ್ತಾ ಇರೋದನ್ನು, ಕಾದಾಡ್ತಾ ಇರೋದನ್ನು ನನ್ನಿಂದ ನೋಡಲು ಆಗ್ತಾ ಇಲ್ಲ. ಎಂದಿದ್ದರೂ ಈ ಒಂದು ದೇಹ ಅನ್ನುವಂಥದ್ದು ಎರವಿನ ಒಡವೆಯಾಗಿದೆ, ಬಾಡಿಗೆಯ ವಸ್ತುವಾಗಿದೆ ಈ ದೇಹ ಅನ್ನುವಂಥದ್ದು. ಜಿಯಾ, ಜಿಯಾ ಅಂದರೆ ಹೇ ಸ್ವಾಮಿ ಶ್ರೀಕೃಷ್ಣ ಪರಮಾತ್ಮ, ಎಂದೋ ಹೋಗುವಂಥ ಜೀವ ಹಿಂದೇ ಹೋಗಿ ಬಿಡಲಿ. ತೀರ್ಚು ಅಂದರೆ ನನ್ನನ್ನು ಮುಗಿಸಿಬಿಡು, ನನ್ನನ್ನು ಸಾಯಿಸಿಬಿಡು. ಹೇ ಶ್ರೀಕೃಷ್ಣ ಪರಮಾತ್ಮ, ನಿನ್ನ ಚಕ್ರವನ್ನು ಎತ್ತಿ ನಿನ್ನ ಚಕ್ರದಿಂದ ನನ್ನನ್ನು ಮುಗಿಸಿಬಿಡು ಶ್ರೀ ಮನೋಹರ, ಹೇ ಶ್ರೀಕೃಷ್ಣ ಅಂತ ದೈನ್ಯದಿಂದ ಇಲ್ಲಿ ಕೃಷ್ಣನನ್ನ ಭೀಷ್ಮಾಚಾರ್ಯ ಬೇಡಿಕೊಳ್ತಾ ಇದ್ದಾನೆ. ಎನಗೆ ನಗೆಯು ಬಂತು ನಿನ್ನ ಕಂಡಿಂತು, ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೆ, ಘನವಾಯಿತು ಚಕ್ರವ ಕಳುಹಿಸೆನ್ನಯ ರೋಮವನ್ನು ಕಡಿದರೆ ನಾನು ಶರಣನೇ ನಿನಗೆ ಶ್ರೀ ಮನೋಹರ.
ಮತ್ತೆ ಮುಂದುವರೆದು ಸ್ವಲ್ಪ ಸಲುಗೆಯಿಂದ ಭೀಷ್ಮ ಕೃಷ್ಣನಿಗೆ ಹೇಳ್ತಾ ಇದ್ದಾನೆ, ಹೇ ಕೃಷ್ಣನೇ, ನಿನ್ನನ್ನು ಕಂಡು ನನಗೆ ನಗು ಬರ್ತಾ ಇದೆ. ಏಕೆಂದ್ರೆ ಹುಲ್ಲು ಕಡ್ಡಿಯನ್ನ ಮುರಿಯೋದಕ್ಕೆ ಕೊಡಲಿಯ ಅಗತ್ಯವಿದೆಯೇ? ತೃಣ ಅಂದ್ರೆ ಹುಲ್ಲು, ಕೊಡಲಿ ಅಂತೇಳಂದ್ರೆ ಮರಗಳನ್ನ ಕತ್ತರಿಸಲು ಇರುವಂತ ಒಂದು ಸಾಧನ ಆಗಿರುತ್ತೆ. ಆ ಹುಲ್ಲನ್ನ ಕತ್ತರಿಸೋದಕ್ಕೆ ಕೊಡಲಿ ಅಗತ್ಯ ಇರಲ್ವಲ್ಲ, ಹಾಗೇನೆ ನನ್ನಂತಹ ಒಂದು ತೃಣ ಸಮಾನನಾಗಿರುವಂತಹ ಮನುಷ್ಯನನ್ನ ಕೊಲ್ಲೋದಕ್ಕೆ ಲೋಕವನ್ನೇ ಪಾಲಿಸುವಂತಹ ಚಕ್ರವನ್ನ ನನ್ನ ಮೇಲೆ ಪ್ರಯೋಗ ಮಾಡೋದಕ್ಕೆ ಮುಂದಾಗಿದೆಯಲ್ಲ, ನಿನ್ನಂಥವನನ್ನ ಕಂಡು ನನಗೆ ನಗು ಬರ್ತಾ ಇದೆ ಹೇ ಕೃಷ್ಣ. ಘನವಾಯಿತು, ಸರಿಯಾಗಿದೆ. ನೀನು ನನ್ನನ್ನು ಕೊಲ್ಲಲೆಂದು ಚಕ್ರವನ್ನ ನನ್ನ ಮೇಲೆ ಕಳಿಸು, ಆದ್ರೆ ಆ ಚಕ್ರ ಏನಾದರೂ ನನ್ನ ಮೈ ಮೇಲಿನ ಒಂದು ಕೂದಲನ್ನು ಕತ್ತರಿಸಿದರೂ ನಾನು ನಿನಗೆ ಶರಣಾಗ್ತೇನೆ ಹೇ ಶ್ರೀ ಮನೋಹರ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ. ಅಂದ್ರೆ ಧರ್ಮದ ಮಾರ್ಗದಲ್ಲಿ ಇದ್ರೆ ಏನು ತೊಂದರೆ ಆಗಲ್ಲ. ಒಂದ್ ವೇಳೆ ನೀನು ನನ್ನನ್ನ ಸಾಯಿಸೋದಕ್ಕೆ ಅಂತ ಹೇಳ್ಬಿಟ್ಟು ಚಕ್ರವನ್ನ ಬಿಟ್ಟರು ಕೂಡ ಅದು ನನ್ನನ್ನ ಏನು ಮಾಡಲು ಸಾಧ್ಯವಿಲ್ಲ. ಅದು ಏನಾದರೂ ನನ್ನ ಒಂದು ಕೂದಲನ್ನ ಕತ್ತರಿಸಿದ್ರು ಕೂಡ ನಾನು ನಿನಗೆ ಶರಣಾಗ್ತೀನಿ ಅಂತ ಇಲ್ಲಿ ಸ್ವಲ್ಪ ಸಲುಗೆಯಿಂದ ಪ್ರೀತಿಯಿಂದಲೇ ಹೇಳ್ತಾ ಇದ್ದಾನೆ. ಮುಂದಿನ ಪದ್ಯ ಭಾಮಿನಿ ಷಟ್ಪದಿಯಲ್ಲಿ ಇರುವಂಥದ್ದು. ಎನಲು ಕಿರುನಗೆಗೂಡಿ ಚಕ್ರವ ಧನುಜದಲ್ಲಣ ಮುಚ್ಚಿ ವರ ಸೆಂದನವನೇರಿ ಕಿರೀಟಿ ಗಭಯವನೀಯಲ್ ಅಚ್ಯುತನ ಹಣೆಯ ರಕುತವ ನೊರೆಸಲೀ ಪರಿರಣದಿ ಸಂದುದು ದಿವಸ ಒಂಬತ್ತನೆಯ ನಿಶಿಯಲ್ಲಿ ಭೀಷ್ಮನ ಉರುಬೆಗೆ ಯಮಜ ಚಿಂತಿಸಿದ. ಈ ರೀತಿಯ ಪರಿಪರಿಯ ಮಾತುಗಳಿಂದ ಭೀಷ್ಮನು ಕೃಷ್ಣನನ್ನ ಸಂತೈಸಲು ಏನ್ ಮಾಡ್ತಾನೆ, ಕೃಷ್ಣ ಸಮಾಧಾನಿಯಾಗ್ತಾನೆ. ನಂತರ ಆತ ಮಂದಹಾಸದಿಂದ ಕಿರುನಗೆ ಬೀರ್ತಾ ಚಕ್ರವನ್ನ ಕೆಳಗಿಳಿಸ್ತಾನೆ. ನಂತರ ರಥವನ್ನ ಏರ್ತಾನೆ. ಈ ಸನ್ನಿವೇಶವನ್ನ ಎಲ್ಲರಂತೆ ಅರ್ಜುನ ಕೂಡ ಭಯದಿಂದಲೇ ನೋಡ್ತಾ ಇರ್ತಾನೆ. ಅವನಿಗೂ ಕೂಡ ಕೃಷ್ಣ ಅಭಯವನ್ನ ನೀಡ್ತಾನೆ. ನಂತರ ಅವರೆಲ್ಲ ಅಚ್ಯುತನ ಅಂದ್ರೆ ಶ್ರೀಕೃಷ್ಣನ ಹಣೆಯ ಮೇಲೆ ಜಿನುಗುತ್ತಿದ್ದಂತಹ ರಕ್ತವನ್ನ ಒರೆಸ್ತಾರೆ. ಈ ರೀತಿಯಾಗಿ ಅಂದಿನ ಯುದ್ಧ ಅನ್ನುವಂಥದ್ದು ಮುಕ್ತಾಯವಾಗುತ್ತೆ. ಸೂರ್ಯಾಸ್ತದ ನಂತರ ಧರ್ಮರಾಯ ಭೀಷ್ಮನ ಒಂದು ಹೋರಾಟದ ಕುರಿತು, ಆತನ ಒಂದು ಶೌರ್ಯ ಪರಾಕ್ರಮದ ಕುರಿತು ಚಿಂತನೆಯನ್ನ ನಡೆಸ್ತಾ ಇದ್ದಾನೆ, ಚಿಂತಿತನಾಗ್ತಾ ಇದ್ದಾನೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇದಿಷ್ಟು ಚಕ್ರಗ್ರಹಣ ಪದ್ಯದ ಸಾರಾಂಶವಾಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.